ನಮಸ್ಕಾರ, C Ckhungryfoodie YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ರುಚಿಕರವಾದ ಬಿಸಿಬೇಳೆಬಾತ್ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ನೋಡೋಣ. ಬೇಳೆ, ಅನ್ನ, ಕಾಯಿ, ಮೂರು ಚಮಚ ಬಿಸಿಬೇಳೆಬಾತ್ ಪೌಡರು, ನಿಮ್ಮ ಹುಣಸೆಹಣ್ಣು, ಬೀನ್ಸ್, ಕ್ಯಾರೆಟ್, ಕಡಲೆಕಾಳು, ನವಿಲುಕೋಸು, ಆಲೂಗೆಡ್ಡೆ, ಉಪ್ಪು, ಒಗ್ಗರಣೆಗೆ ಸಾಸಿವೆ, ಆನಿಯನ್ನು, ಟೊಮೆಟೊ, ಆಯಿಲ್. ಈಗ ಒಂದು ಪಾತ್ರೆಗೆ ಒಂದು ಕಪ್ಪು ಬೇಳೆ ಹಾಕ್ಕೊಳ್ಳಿ. ಈಗ ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ಅಕ್ಕಿಗೂ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ನೀಟಾಗಿ ತೊಳಿಬೇಕು. ಈಗ ಒಂದು ಕುಕ್ಕರ್ಗೆ ತೊಳೆದಿರೋಂಥ ಬೇಳೆ, ಒಂಚೂರು ಅರಿಶಿನ, ಚೂರು ಕೊಬ್ಬರಿ ಎಣ್ಣೆ, ಈಗ ನೀರು ಹಾಕ್ಕೊಳ್ಳಿ. ಈಗ ಅದಕ್ಕೇ ನೆನೆಸಿರೋ ಕಡಲೆಕಾಳು, ಆಮೇಲೆ ಸಣ್ಣ ಕಚ್ಚಿರೋ ತರಕಾರಿಗಳು. ನಾನು ಬೀನ್ಸು, ಕ್ಯಾರೆಟ್ ತಗೊಂಡಿದ್ದೀನಿ. ಆಮೇಲೆ ಸಣ್ಣ ಕಚ್ಚಿರೋ ಆಲೂಗೆಡ್ಡೆ, ಆಮೇಲೆ ಈರುಳ್ಳಿ. ಈಗ ತರಕಾರಿ ಬೇಯೋಷ್ಟು ನೀರು ಹಾಕ್ಕೊಳ್ಳಿ. ಈಗ ಮೇಲ್ಗಡೆ ಅಕ್ಕಿ ಪಾತ್ರೆನೂ ಇಡ್ತಾಯಿದ್ದೀನಿ ಜೊತೆಗೇನೆ. ಈಗ ಅಕ್ಕಿಗೆ ಎಷ್ಟು ಬೇಕು, ನಾನು ಒಂದಕ್ಕೆ ಎರಡು ಮೂರು ಲೋಟ ನೀರು ತೊಗೊಂಡಿದ್ದೀನಿ. ಈಗ ಮುಚ್ಚಿಬಿಟ್ಟು ಒಂದು ಮೂರು ನಾಲ್ಕು ವಿಷಲ್ ಕೂಗಿಸಿ. ಇದು ಕೂಗೋಷ್ಟರಲ್ಲಿ ಒಂದು ಮಸಾಲೆ ರುಬ್ಕೋಬೇಕು, ಅದನ್ನು ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಬಿಸಿಬೇಳೆಬಾತ್ ಪೌಡರು. ಈ ಬಿಸಿಬೇಳೆಬಾತ್ ಪೌಡರ್ ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಆಮೇಲೆ ಹುಣಸೆಹಣ್ಣು, ಇದನ್ನು ನೈಸಾಗಿ ರುಬ್ಕೋಬೇಕು. ಈಗ ಅನ್ನ, ಬೇಳೆ, ತರಕಾರಿ ಬೆಂದಿದೆಯಾ ನೋಡೋಣ. ಓ, ಈಗ ಅನ್ನನೂ ಬೆಂದಿದೆ ಚೆನ್ನಾಗೆ, ತರಕಾರಿನೂ ಚೆನ್ನಾಗಿ ಬೆಂದಿದೆ. ಈಗ ಬಿಸಿಬೇಳೆಬಾತ್ ಒಗ್ಗರಣೆ ಹಾಕೊಳ್ಳೋಣ. ಒಂದು ಪಾತ್ರೆಗೆ ಸ್ವಲ್ಪ ಆಯಿಲು. ಈಗ ಆಯಿಲ್ ಕಾದಿದೆ, ಸ್ವಲ್ಪ ಸಾಸಿವೆ. ಈಗ ಸಾಸಿವೆ ಸಿಡಿತಾ ಇದೆ, ಸ್ವಲ್ಪ ಕರಿಬೇವು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಕರಿಬೇವನ್ನ ಆಯಿಲಲ್ಲಿ.
ಈಗ ಸಣ್ಣಗೆ ಹಚ್ಚಿರೋ ಟೊಮೆಟೊ, ಇದನ್ನು ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈಗ ಟೊಮೆಟೊ. ಈಗ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ಳಿ. ಇದು ಮಸಾಲೆನೂ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಮಸಾಲೆ ರುಬ್ಬಿರೋ ನೀರು. ಈಗ ಆಯಿಲಲ್ಲಿ ಹಸಿ ವಾಸನೆ ಹೋಗಬೇಕು ಮಸಾಲೆದು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿರೋಂಥ ತರಕಾರಿನೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿ ಬೇಳೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗೆ. ಮಸಾಲೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕು ತರಕಾರಿಗೆ, ಅವಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಈಗ ರುಚಿಗೆ ಕಲ್ಲುಪ್ಪು ಕಲ್ಲುಪ್ಪು ಯೂಸ್ ಮಾಡಿ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲ ರುಚಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದಿಬೇಕು ಮಸಾಲೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಬೇಯಿಸಿರೋ ಅಂಥ ಅನ್ನನ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅನ್ನನ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, Bisibele bath ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಮನೇಲಿ ನೀವು ಮಾಡ್ಕೊಳ್ಳಿ ಒಂದ್ಸಲಿ. ನೋಡಿ, Bisibele bath ರೆಡಿ ಇದೆ. ನೀವು ಮನೇಲಿ ಒಂದ್ಸಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗೆ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಇದೇ ಹೊಸ ಹೊಸ ಅಡುಗೆ ಬರ್ತಾ ಇರುತ್ತೆ, ನೀವು ದಿನ ಮನೇಲಿ ಮಾಡ್ಕೋಬೋದು. ಹಾಗೆ ಲೈಕು ಶೇರು ಮಾಡಿ ವಿಡಿಯೋನ. ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.